Welcome to Sahyadri TV. ಇವತ್ತಿನ ಅಗ್ರವಾರ್ತೆಗಳಿಗೆ ಸ್ವಾಗತ. ನಾನು ಅಂಕಿತಾ. ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕುವೆಂಪು ವಿಶ್ವವಿದ್ಯಾಲಯದ ಮಹಿಳಾ ಕ್ಲಬ್ ಕಟ್ಟಡದಲ್ಲಿ ದೇಸಿ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ನಡೆಸಲಾಗುತ್ತಿದೆ. ಮಂಗಳೂರು ಮೂಲದ ಕೈಮಗ್ಗ ಘಟಕದಿಂದ ಡಿಸೆಂಬರ್ 27ರಿಂದ 31ರ ತನಕ ನಡೆಯುವ ಪ್ರದರ್ಶನದಲ್ಲಿ ದೇಸಿ ಉತ್ಪನ್ನಗಳು, ಕೈಮಗ್ಗದಿಂದ ತಯಾರಿಸಿದ ಬಟ್ಟೆಗಳು, ಮಹಿಳೆಯರ ಕಾಂಚೀಪುರಂ ಸೀರೆಗಳು, ಆರ್ಗ್ಯಾನಿಕ್ ರೇಷ್ಮೆ ಸೀರೆಗಳು, ಕಲಾಕ್ಷೇತ್ರ ಸೀರೆಗಳು ಮತ್ತು ಪುರುಷರ ರೆಡಿಮೇಡ್ ಶರ್ಟ್ ಹಾಗೂ ಪಂಚೆಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಪ್ರತಿ ಬಟ್ಟೆಯ ಮೇಲೆ ಶೇಕಡ 30ರಷ್ಟು ರಿಯಾಯಿತಿ ನೀಡಲಾಗುತ್ತಿದ್ದು, ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ದೇಸಿ ಉತ್ಪನ್ನಗಳನ್ನು ಇಷ್ಟಪಟ್ಟು ಖರೀದಿಸುತ್ತಿದ್ದಾರೆ.
ಕೈಮಗ್ಗ ಅಭಿವೃದ್ಧಿ ನಿಟ್ಟಿನಲ್ಲಿ ನಾವು ಅಲ್ಲಲ್ಲಿ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ಎಕ್ಸಿಬಿಷನ್ನ ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇದೇ ಥರ ಪ್ರದರ್ಶನ ಮತ್ತು ಮಾರಾಟ ಎರಡನ್ನೂ ನಾವು ಮಾಡ್ತಾಯಿದ್ದೀವಿ. ಯಾಕೆಂದರೆ ಕೈಮಗ್ಗ ನೇಕಾರರನ್ನು ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಮತ್ತು ನೇಕಾರನ್ನ ಇತ್ತೀಚಿನ ದಿನಗಳಲ್ಲಿ ನೇಕಾರರೇ ಇಲ್ಲದೇ ಇರುವ ನಿಟ್ಟಿನಲ್ಲಿ ನಮ್ಮ ನೇಕಾರರು ಇರುವಂಥ ನೇಕಾರರನ್ನ ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಎಲ್ಲನೂ ಇಲ್ಲಿ ಈ ಥರ ಮಳಿಗೆಗಳಲ್ಲಿ ಅವರು ವೀವ್ ಮಾಡಿರುವಂಥ ಬಟ್ಟೆಗಳನ್ನ ತಂದು ಸೇಲ್ ಮಾಡ್ತಾಯಿದ್ದೀವಿ. ಪ್ರಾಫಿಟ್ ಮಾಡೋ ಉದ್ದೇಶದಿಂದ ಮಾಡ್ತಾಯಿಲ್ಲ, ವೀವರ್ಗೋಸ್ಕರ ಸಪೋರ್ಟ್ ಮಾಡೋದಕ್ಕೋಸ್ಕರ ಈ ಥರ ಸ್ಟಾಲ್ಗಳನ್ನ ಇಂಟ್ರಡ್ಯೂಸ್ ಮಾಡಿ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ಸ್ಟಾಲ್ಗಳನ್ನ ನಾವು ಕಂಡಕ್ಟ್ ಮಾಡ್ತಾಯಿದ್ದೀವಿ.
ಇದಿಷ್ಟು ಇವತ್ತಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ವೀಕ್ಷಿಸಿ sahyadri TV.